ನಮಸ್ಕಾರ ವೀಕ್ಷಕರೇ, kalki films ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಸೆ ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವೀ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಸೀನ್ನಲ್ಲಿ ಶೀಲಾ ಅಂಗಡಿಲಿರೋ ಐಟಮ್ಸ್ನೆಲ್ಲ ನೋಡ್ತಾ ನಿಂತಿರ್ತಾಳೆ. ಆಗ ರೋಹಿಣಿ ಬಂದು, ಆಂಟಿ ಏನ್ ನೋಡ್ತಾ ಇದ್ರಿ ಅಂತ ಕೇಳ್ತಾಳೆ. ಅದನ್ನ ನೋಡಿ, ಏನೇ ಶಾಂತಿ, ನಿಮ್ ಬೀಗ್ತಿ ಬಂದಾಗಿಂದ ಬರೀ ನೋಡೋದ್ರಲ್ಲೇ ಕಾಲ ಕಳೀತಾ ಇದ್ದಾಳೆ ಅಂತ ಕಸ್ತೂರಿ ಹೇಳ್ತಾಳೆ. ಏ ಇರೇ, ತಗೋತಾರೆ, ನೋಡ್ತಾ ಇರೋ, ಬೆಲೆ ಜಾಸ್ತಿ ಇರೋ ವಸ್ತುನೇ ತಗೊಂತಾರೆ. ಅದಕ್ಕೆ ನಾನು ಅವ್ರಿಗೆ ಫೋನ್ ಮಾಡಿ ನೀವು ಬರ್ಲೇಬೇಕು ಅಂತ ಬಲವಂತ ಮಾಡಿದ್ದು, ಏನಾದ್ರೂ ದೊಡ್ಡ ಐಟಮೇ ತಗೊಂತಾರೆ, ನೋಡ್ತಾ ಇರು ಅಂತ ಶಾಂತಿ ಹೇಳ್ತಾಳೆ. ನಂತರ ಆಂಟಿ ಏನ್ ಬೇಕಿತ್ತು ಆಂಟಿ ಅಂತ ಮನೋಜ ಬಂದ್ ಕೇಳ್ತಾನೆ. ಇದು AC ಅಲ್ವಾ ಅಂತ ಶೀಲಾ ಕೇಳ್ತಾಳೆ. ಆ ಇದಾ ಆಂಟಿ? ಆ ಹೌದು, ಇದು AC, ಇದು ರೀಸೆಂಟ್ ಆಗಿ ಬಂದಿದ್ದು, ಒಳ್ಳೆ ಮಾಡೆಲ್ಲು, ಈ ಟಿವಿಲೆಲ್ಲ ನೋಡಿರ್ತಾರಲ್ಲ ಹ್ಯಾಡು, ಅದೇ ಕಂಪ್ನಿದು ಅಂತ ಮನೋಜ್ ಹೇಳ್ತಾನೆ. ಓ ಹೌದಾ ಅಂತ ಶೀಲಾ ಹೇಳ್ತಾಳೆ. ಸ್ವಲ್ಪ ರೇಟ್ ಜಾಸ್ತಿ ಆಂಟಿ, 1.5 ಲ್ಯಾಕ್ ಆಗುತ್ತೆ ಅಂತ ಮನೋಜ್ ಹೇಳ್ತಾನೆ. ದುಡ್ಡು ಎಷ್ಟಾದ್ರೂ ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿರ್ಬೇಕು ಅಷ್ಟೇ ಅಂತ ಶೀಲಾ ಹೇಳ್ತಾಳೆ. ಏ ಕ್ವಾಲಿಟಿ ಸೂಪರ್ ಆಗಿದೆ ಆಂಟಿ ಅಂತ ಮನೋಜ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ನೋಡಿದ್ಯಾ ನಾನು ಹೇಳಿಲ್ವೇನೆ 1.5 ಲಕ್ಷ ರೂಪಾಯಿನ ಐಟಮ್ ತಗೊಂತಿದ್ದಾರೆ ಅಂತ ಶಾಂತಿ ತುಂಬಾ ಖುಷಿ ಪಡ್ತಿರ್ತಾಳೆ. ಪರವಾಗಿಲ್ಲ ಕಣೆ, ಮೊದಲನೇ ದಿನಾನೇ ವ್ಯಾಪಾರ ಜೋರಾಗ್ತಾ ಇದೆ ಅಂತ ಕಸ್ತೂರಿ ಹೇಳ್ತಾಳೆ. ಹೇ ಹಂಗೆಲ್ಲ ಕಣ್ಣಾಕ್ಬೇಡ ಕಣೆ ಅಂತ ಶಾಂತಿ ಕಸ್ತೂರಿಗೆ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಮೀನಾ ಮಿಕ್ಸಿ ಹಿಡ್ಕೊಂಡು ಸುತ್ತ ನೋಡ್ತಾ ನಿಂತಿರ್ತಾಳೆ. ಆಗ ಇನ್ನು ಮುಗ್ದಿಲ್ವೇನ ನಿನ್ ಸೆಲೆಕ್ಷನ್ ಅಂತ ಸೂರ್ಯ ಬಂದ್ ಹೇಳ್ತಾನೆ. ರೀ ಈ ಮಿಕ್ಸಿ ಓಕೆ, ಕಲರ್ ಅಂತೂ ಸೂಪರ್ ಆಗಿದೆ, ಹಾಗೆ ಪ್ರೈಸ್ ಕೂಡ ತುಂಬಾ ಕಮ್ಮಿನೇ ಇದೆ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು, ನಿನ್ಗೆ ಯಾವ್ದು ಇಷ್ಟನೋ ಅದೇ ಸೂಪರು, ಸರಿ ಬಾ ತಗೊಂಡೋಗಿ ಬಿಲ್ ಹಾಕ್ಸೋಣ ಅಂತ ಸೂರ್ಯ ಹೇಳ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಶೀಲಾ ಬಿಲ್ ಹಾಕ್ಸೋಕೆ ಅಂತ ಬರ್ತಾಳೆ. ಆಂಟಿ 1.5 ಲ್ಯಾಕ್ ಆಗಿದೆ ಅಂತ ಮನೋಜ್ ಹೇಳ್ತಾನೆ. ಆಗ ಶೀಲಾ 1.5 ಲಕ್ಷ ರೂಪಾಯಿ ಕ್ಯಾಶ್ನ ಕೊಡ್ತಾಳೆ. ಅದನ್ನ ನೋಡಿ ಶಾಂತಿ ತುಂಬಾ ಖುಷಿ ಪಡ್ತಾಳೆ. ನಂತರ ಸೂರ್ಯ ಹಾಗೂ ಮೀನಾ ಇಬ್ರು 2,500 ರೂಪಾಯಿ ಮಿಕ್ಸಿ ತಂದಿದ್ದನ್ನ ನೋಡಿ ಶಾಂತಿ ಎಲ್ರ ಮುಂದೆ ಮೀನನ್ಗೆ ತುಂಬಾ ಅವಮಾನ ಮಾಡ್ತಾಳೆ. ನೆಕ್ಸ್ಟ್ ಸೀನ್ನಲ್ಲಿ ಶಾಂತಿನ ಲಕ್ಕಿ ಸೈಡಿಗೆ ಕರ್ಕೊಂಡ್ಬಂದು, ಮೀನನ್ಗೆ ಎಲ್ರ ಮುಂದೆ ಅವಮಾನ ಆಗೋ ರೀತಿ ಯಾಕೆ ಮಾತಾಡ್ದೆ ನೀನು? ಇನ್ನೊಂದು ಸಲ ನೀನೇನಾದ್ರೂ ಮೀನನ್ಗೆ ತೊಂದರೆ ಕೊಟ್ರೆ ನಾನ್ ನಿನ್ನನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅಂತ ಲಕ್ಕಿ ಶಾಂತಿಗೆ ವಾರ್ನಿಂಗ್ ಕೊಡ್ತಾಳೆ. ಅದನ್ನ ಕೇಳಿ ಶಾಂತಿ ಶಾಕ್ ಆಗ್ತಾಳೆ. ನೆಕ್ಸ್ಟ್ ಸೀನ್ನಲ್ಲಿ ವರ್ಕರ್ಸ್ನೆಲ್ಲ ಕರ್ಸಿ, ನೀವೆಲ್ಲ ಈಗ ಕೆಲಸ ಮಾಡಿದ್ದು ಸಾಕು ಅಂತ ಮನೋಜ್ ಹೇಳ್ತಾನೆ. ಸರ್ ಶಾಪ್ನ ಬೇಗ ಕ್ಲೋಸ್ ಮಾಡ್ತಾ ಇದ್ದೀರಾ ಸರ್, ನಾಳೆ ಬರ್ಬೇಕಾ ಅಂತ ವರ್ಕರ್ಸ್ ಕೇಳ್ತಾರೆ. ನಾಳೆ ಮಾತ್ರ ಅಲ್ಲ, ಇನ್ ಮುಂದೆ ನೀವಿಲ್ಲಿಗೆ ಬರೋ ಅಷ್ಟೇ ಇಲ್ಲ ಅಂತ ಮನೋಜ್ ಹೇಳ್ತಾನೆ. ಮನೋಜ್ ಹೇಳಿದ ಮಾತು ಕೇಳಿ ವರ್ಕರ್ಸ್ ಎಲ್ಲ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ವೀಕ್ಷಕರೇ. ಮುಂದಿನ ಸಂಚಿಕೆಗಾಗಿ ನಮ್ಮ kalki films YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಗೆ ಇಷ್ಟವಾದ ಸೀರಿಯಲ್ ಯಾವುದು ಅಂತ ಕಮೆಂಟ್ ಮಾಡಿ.